ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಹಾಲಗೇರಿ ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನದಲ್ಲಿ ಅಲೆಮಾರಿ ಕಾಲೋನಿಯಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯ ಇರದೆ ಸ್ವಲ್ಪ ಮಳೆ ಬಂದರೆ ಸಾಕಾಯಿತು, ನೀರು ನಿಂತು ಕೇಸಿ ಗಬ್ಬೆದ್ದು ನಾರ್ತಿದ್ದು ಸಾಂಕ್ರಾಮಿಕ ರೋಗದ ಸ್ಥಿತಿಯಲ್ಲಿ ಸಾರ್ವಜನಿಕರಿದ್ದರು. ನಾನು ಗಮನಕ್ಕೆ ತಂದಾಗ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ನೋಡಿದಾಗ ಆ ಜನ ನಿವಾಸಿಗಳು ಸ್ವತಂತ್ರ ಸಿಕ್ಕರೂ ಇಲ್ಲಿವರೆಗೆ ಅವರಿಗೆ ಸೌಲಭ್ಯ ಸಿಗದೆ ವಂಚಿತರಾಗಿರ್ತಕ್ಕಂಥದ್ದು. ತಕ್ಷಣ ಆ ಸ್ಥಳದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಪ್ರತಿಭಟನೆಗೆ ಎಚ್ಚೆತ್ತುಕೊಂಡು ಇವತ್ತೇನಾದ ಸರ್ಕಾರ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸುಮಾರು ಅದು ಚರಂಡಿ ಮತ್ತು ಸಿಸಿ ರಸ್ತೆಗಾಗಿ ಸುಮಾರು 25 ಲಕ್ಷ ರೂಪಾಯಿ ಮಂಜೂರು ಮಾಡಿರ್ತಕ್ಕಂಥದ್ದು. ಇದು ನಿವಾಸಿಗಳು ನಾನು ಹೋರಾಟ ಮಾಡಿದ್ದಕ್ಕೆ ಸಿಕ್ಕಂಥ ಜಯ. ಆದರೆ 25 ಲಕ್ಷದಲ್ಲಿ ಸಿಸಿ ರೋಡು ಚರಂಡಿ ಸಂಪೂರ್ಣ ಮುಗಿಯೋದಿಲ್ಲ ಆ ಓಣಿ. ಆದ್ರೆ ಇನ್ನೂ ಕೂಡ ಏನದ ಹೆಚ್ಚಿನ ಅನುದಾನ ಕೊಟ್ಟು ಕೇಸಿ ಆ ಓಣಿ ಅಲೆಮಾರಿ ಓಣಿಯಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಕ್ಕಾಗಿ ಸಮಸ್ಯೆ ಪೂರ ಶಾಶ್ವತ ಪರಿಹಾರಕ್ಕಾಗಿ ಮುಂದಾಗಬೇಕು. ಇಲ್ಲದಿದ್ದರೆ ನಿರಂತರ ಹೋರಾಟ ಮಾಡುವುದಾಗಿ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೀವಿ. ಈಗ ಎಲ್ಲಿ ಯಾವ್ದಕ್ಕೆ ಸಿಸಿ ಬೇಕು? ಮೀನು ಹಿಡಿಬೇಡ, ಯಾವ ಏಡಿ ಹಿಡಿಬೇಡ. ಇಲ್ಲ, ನೀನು ಒಂದು ಮಠ ತೆಗೆದು ಕೊಡ್ತೀನಿ. ನಾವು ಮಾಡಿದ್ವಿ ಯಾಕಂದ್ರೆ ಮಾಡಿದ್ವಲ್ಲ ಗೊತ್ತಾಯ್ತಲ್ಲ. ಅಲೆಮಾರಿದು ನಿಮ್ಗೆ ಸಪ್ರೇಟ್ ದುಡ್ಡು ಅದು ಗೊತ್ತಿಲ್ಲ, ಅದಕ್ಕೆ ಹೆಂಗೆ ಯೂಸ್ ಮಾಡ್ಕೊಂಡು ಎಲ್ಲಿ ಎಲ್ಲಿಗೆ? ಅಲ್ಲಿ ಇದೊಂದಾದ್ರೆ ಮೇನ್ ಆಗ್ತದೆ. ನೀವು ಅದನ್ನ ಮಾಡ್ಕೇರಿ, ಎಷ್ಟಾಗ್ತದೆ ಅಷ್ಟು ಮಾಡ್ಕೇರಿ, ಎಷ್ಟಾಗ್ತದೆ ಅಷ್ಟು ಮುಗಿತು. ಎರಡು ಓಣಿ ಅಂದ್ರೆ ಮುಗಿಲಿ ಉಳಿತಂತ ನಾವು ಒಂದು ಅಂತ ತಂದಿವಿ. ನೀವೆಲ್ಲ ಗುದ್ದಾಡೋದು ಎಷ್ಟು ಖರ್ಚು ಮಾಡಿರಪ್ಪ ಸಾದ ಮಾಡ್ಲಕ್ಕೆ ಹೋಗ್ಬಾರ್ದು. ನಾ ಮಾಡ್ತೀನಿ ಪ್ರಶ್ನೆ ಗೊತ್ತಾಯ್ತಲ್ಲ? ಹ್ಞೂ, ಇಷ್ಟೆಲ್ಲ ಗುದ್ದಾಡಿದಕ್ಕೆ ಎಷ್ಟು ಸ್ವಲ್ಪ ಓಡಾಡೋದಕ್ಕೆ
12 ಫೀಟ್ ಆದ್ರಿ ಇದು ಅಡಲ್ದಾಗ.
12 ಫೀಟ್ ಆದ್ರೆ ಗಲ್ಲಿ ಗಲ್ಲಿ ಹಾಕಲ್ಲ, ಅದನ್ನ ಚರಂಡಿಗೆ ಹಾಕಕ್ ಬಿಡ್ತಾರ, 8 10 ಫೀಟ್ ಹಾಕ್ಯಂತಾರ. ಬರ್ಲಕ್ಕಲ್ಲ. ಅದನ್ನ ಬಂದ್ ಮಾಡಿದ ಮ್ಯಾಕ ಇವಾಗ ಅದಕ್ಕೆ ಅನ್ನೋದು ಇದು ಒಂದ್ಸಲ ಬಿತ್ತಲ್ಲ, ಮತ್ತೆ ಮುಂದೆ ಕಡಿಮೆ ಮಕ್ಕಳು ಮೊಮ್ಮಕ್ಕಳು ಅವತ್ತು ಅದು ಮಾಡಿ ತಾತ್ಪೂರ್ತಿಯಾಗಿ ಅವತ್ತು ಮಾಡಿದ್ ನಾವು ಪೂರ ಇದು ಮಾಡೋದು ಮಾಡಲ್ಲ ಬರ್ಲೇನ ಅಲ್ಲಿ ಅವ ನಾವು ಕಣ್ಣು ತಿಂದ್ರೆ ಜೈಲಿಗೆ ಹೋಗ್ತಾರ ಅವ್ರು. ಅಲ್ಲಿ ಏನಪ್ಪ ನಿಮ್ಗೆ ಗೊತ್ತಿಲ್ಲ, ನೀವು ಕಣ್ಣಿದ್ರೆ ಕೂಡ್ರದಂಗಿದ್ರಿ, ಹೌದಾ? ಕಣ್ಣಿದ್ರೆ
ಹಾಲಗೇರಿ ಗ್ರಾಮದಾಗ ಅಲೆಮಾರಿ ಕಾಲೋನಿದಾಗ ಮಳೆ ಬಂದ್ರೆ ಸಾಕು, ಭಾಳಷ್ಟು ಗೊಜ್ಜಲ ನೀರು, ನಮಗೆ ತಿರುಗಾಡದ ನರಕ ಅನುಭವಿಸಂಗಾಗ್ಯದ. ಉಮೇಶ್ ಅಣ್ಣ ಮುದ್ನಾಳವರಲ್ಲಿ ಭೇಟಿಯಾಗಿ 2-3 ತಂಡ ಅವ್ರನ್ನೂ ಬಂದ್ಗೇಸಿ ನಮ್ಮ ಓಣ್ಯಾಗ ಬಂದ್ಗೇಸಿ ನೋಡ್ಕೊಂಡು ಹೋಗ್ಯಾರ. ಪ್ರತಿಭಟನೆ ಮಾಡಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಎಲ್ಲರಲ್ಲಿ ಹೋಗಿ ಬಂದ್ವಿ. 25 ಲಕ್ಷ ರೂಪಾಯಿ ಮಂಜೂರಾಗ್ಯದಂತ ಕೂಡಲೇ ಅದು ಮಾಡಿಸ್ಬೇಕು. ಇನ್ನೂ ರೊಕ್ಕ ನಮಗೆ ಸರಿ ಬೀಳಲ್ಲ, ನಮ್ಮ ಏರಿಯಾ ಸ್ವಲ್ಪ ದೊಡ್ಡದದ, ಜನಸಂಖ್ಯೆ ಜಾಸ್ತಿ, ಆದಷ್ಟು ಬೇಗ ನಮಗೆ ಮಾಡಿಕೊಡ್ಬೇಕಂತ ನಿಮಗೆ ಬೇಡಿಕೆ.
ನಿಮ್ಮ ಹೆಸರು?
ರಮೇಶ್.